Hi, welcome to Ammu Prapancha. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? I hope ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಬೆಳ ಬೆಳಗ್ಗೆ ಬ್ಲಾಗಿಂಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಬೆಳಗ್ಗೆನೇ ಸಂಡೇ ಆಗಿರೋ ಕಾರಣಕ್ಕಾಗಿ ಬಟ್ಟೆ ಎಲ್ಲ ತೊಳೆದಾಕ್ಬಿಡೋದು ಅಂದ್ಕೊಂಡು ಬಟ್ಟೆ ತೊಳೆಯೋಕ್ಕೆ ಮಿಷಿನ್ ಒಳಗಡೆ ಹಾಕಿದ್ದೀನಿ. ಬಟ್ಟೆ ಮತ್ತೆ ಸ್ವಲ್ಪ ಪಾತ್ರೆ ಇತ್ತು, ಹಾಗಾಗಿ ಪಾತ್ರೆನೆಲ್ಲ ತೊಳೆದಾಕ್ಬಿಡೋದು ಅಂದ್ಕೊಂಡು ಬಂದಿದ್ದೀನಿ. ಎಲ್ಲ ಪಾತ್ರೆನ ತೊಳೆದ್ಬಿಟ್ಟು ಇದು ಮಾಡಿಬಿಟ್ಟು ತಿಂಡಿ ಮಾಡ್ಕೊಳ್ಳೋದ ಅಂತ. ಅಂದರೆ ನಿನ್ನೆ ಪಾತ್ರೆ ತೊಳೆದೆಲ್ಲ ಇಟ್ಟಿದ್ದೆ ರಾ ನೈಟು. ನಮ್ಮ ಮನೆಯವ್ರು ಲೇಟಾಗಿ ಬಂದರು, ಹಾಗಾಗಿ ಅವರು ಊಟ ಮಾಡಿಬಿಟ್ಟು ಹಂಗೆ ಇಟ್ಟಿದ್ದು. ಮತ್ತು ಬೆಳಗ್ಗೆ ಟೀ ಕಾಫಿ ಮಕ್ಕಳು ಹಾಲು ಅವೆಲ್ಲ ಕುಡ್ದಿರೋದು ಸ್ವಲ್ಪ ಇತ್ತು, ಹಾಗಾಗಿ ಪಾತ್ರೆ ಇದೆ. ಇಲ್ಲಾಂದರೆ ಯಾವತ್ತೂ ಬೆಳಗ್ಗೆ ಟೈಮ್ ಪಾತ್ರೆ ಇರಲ್ಲ, ನೈಟ್ ಎಲ್ಲ ತೊಳೆದು ಇಟ್ಟಿರ್ತೀವಿ. ಪಾತ್ರೆ ಇದ್ದರೆ ಏನು ಅಡುಗೆ ಮಾಡೋಕ್ಕೆ ಮನಸ್ಸಾಗಲ್ಲ. ಅದಕ್ಕೆ ಫಸ್ಟು ಬಟ್ಟೆ ಮಿಷಿನಲ್ಲಿ ಹಾಕಿದ್ರೆ ಅದ್ರ ಪಾಡಿಗದು ತೊಳೀತಾ ಇರುತ್ತೆ. ಅದುವರೆಗೆ ನಾನು ಪಾತ್ರೆ ತೊಳೆದ್ಬಿಟ್ಟು ತಿಂಡಿಗೆ ಪ್ರಿಪೇರ್ ಮಾಡೋದ ಅಂದ್ಕೊಂಡು ನಾನು ಬಂದೆ. ಇವಾಗೆಲ್ಲ ಪಾತ್ರೆನ ತೊಳೆದಾಕ್ತಾಯಿದ್ದೀನಿ. ಮತ್ತು ಹಬ್ಬ ಎಲ್ಲ ಜೋರಾ ನಿಮಗೆ? ಹಬ್ಬ ಎಲ್ಲ ಹೇಗೆ ಮಾಡ್ತೀರಾ ನೀವು, ಎಷ್ಟು ದಿನ ಮಾಡ್ತೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ ನನಗೆ, ನನಗೂ ಗೊತ್ತಾಗಲಿ. ಮನೆಯೆಲ್ಲ ಕ್ಲೀನಾಗಿದ್ದರೆ ಎಷ್ಟು ನೆಮ್ಮದಿ ಅಲ್ಲ ಅಡುಗೆ ಮಾಡೋಕ್ಕೆ ನಾವು. ಇಲ್ಲಾಂದರೆ ಅಡುಗೆ ಮಾಡೋಕ್ಕೆ ಮನಸ್ಸೇ ಬರಲ್ಲ ನಮಗೆ ಅಲ್ವಾ? ಎಷ್ಟು ಜನಕ್ಕೆ ಈ ಥರ ಎಲ್ಲ ಆಗುತ್ತೆ ಹೇಳಿ? ಪಾತ್ರೆ ಇಟ್ಕೊಂಡು ಅಲ್ಲಿ ಮ ಅಲ್ಲೆಲ್ಲ ಕ್ಲೀನಾಗಿ ಇಲ್ದೇ ಒಂಥರ ಏನೋ ಮನಸ್ಸಿಗೆ ಕಸಿ ಬಿಸಿ ಅನ್ನಿಸ್ತಾನೆ ಇರುತ್ತೆ, ಅಡುಗೆ ಮಾಡೋಕ್ಕೂ ಇದಾಗಲ್ಲ. ಮನೆ ಅಡುಗೆ ಮನೆ ತುಂಬ ಕ್ಲೀನಾಗಿದ್ದರೆ ಹೋಗಿ ಪಟ್ ಪಟ್ ಅಂತ ಅಡುಗೆ ಮಾಡಿ ಏನು ತಿಂಡಿ ಮಾಡಬೇಕಾ, ಡಿನ್ನರ್ ಮಾಡಬೇಕಾ, ಲಂಚ್ ಮಾಡಬೇಕಾ, ಬೇಗ ಬೇಗ ಮಾಡಿ ಹೊರಗಡೆ ಬರ್ಬೋದು. ಆದರೆ ಪಾತ್ರೆ ಇಟ್ಕೊಂಡು ಅಲ್ಲಿಗಲ್ಲಿ ಒರೆಸ್ತೇನೆ ಗಲೀಜಾಗಿ ಇಟ್ಕೊಂಡ್ರೆ ಅಡುಗೆ ಮಾಡೋಕ್ಕೆ ಮನಸ್ಸೇ ಆಗಲ್ಲ. ಇವಾಗ ರಾತ್ರಿ ಸ್ವಲ್ಪ ಅನ್ನ ಮಿಕ್ಕಿತ್ತು, ಅದನ್ನು ಬೇರೆ ಬೌಲ್ಗೆ ತೆಗೆದಾಕಿದ್ದೀನಿ. ಮತ್ತು ಸ್ವಲ್ಪ ಸಾಂಬಾರು ಮಿಕ್ಕಿದೆ, ಅದನ್ನು ಕೂಡ ಬಿಸಿ ಮಾಡಿ ಅದನ್ನು ಕೂಡ ಒಂದು ಬೌಲಲ್ಲಿ ಎತ್ತಿಡ್ತಾ ಇದ್ದೀನಿ. ಹಾಗೆಯೇ ಆ ಪಾತ್ರೆಗಳಲ್ಲಿ ಇಡೋಕ್ಕೆ ಹೋಗ್ಬಿಡಿ, ಬೆಳಗ್ಗೆ ಟೈಮ್ ಬೇರೆ ಬೌಲಲ್ಲಿ ಹಾಕಿ ಅದನ್ನು ಕೂಡ ತೊಳೆದಿಟ್ಬಿಡಿ, ಈಸಿಯಾಗುತ್ತೆ. ಈಗ ಮಾಡೋದ್ರಿಂದ ಬೇಗ ಕೆಲಸನೂ ಆಗೋಗುತ್ತೆ, ಕ್ಲೀನಾಗೂ ಇರುತ್ತೆ ಮನೆ. ಎಷ್ಟೋ ದಿನ ಅದು ಖಾಲಿ ಆಗೋವರೆಗೂ ಅದರಲ್ಲೇ ಇಟ್ಕೋತಾರೆ, ಹಾಗೆಲ್ಲ ಇಡೋಕೆ ಹೋಗ್ಬೇಡಿ, ಚೆನ್ನಾಗಿ ಅನಿಸಲ್ಲ. ಬಟ್ ನಮ್ಮನೆ ನಾವೇ ಕ್ಲೀನ್ ಕ್ಲೀನಾಗಿ ಇಟ್ಕೋಬೇಕಲ್ವಾ? ಬೇರೆಯವ್ರು ಹೇಳ್ತಾರೆ, ಬೇರೆಯವ್ರು ನೋಡ್ತಾರೆ, ಅದಕ್ಕಾಗಿ ಏನಿಲ್ಲ, ನಮ್ಮನೆ ನಾವು ಕ್ಲೀನಾಗಿ ಇಟ್ಕೊಳ್ಳೋಣ, ಅದಕ್ಕೋಸ್ಕರ ಹೇಳ್ತಾಯಿದ್ದೀನಿ. ಇದೆಲ್ಲ ತೊಳೆದಿಟ್ಬಿಟ್ಟು ಮತ್ತು ನಾನು ತಿಂಡಿ ಪ್ರಿಪೇರ್ ಮಾಡ್ತೀನಿ. ಹೇಗಿತ್ತು ಬೆಳಗ್ಗೆ? ನನಗಂತೂ ಇವತ್ತು ಬೇಗ ಕೆಲಸ ಮುಗಿದ್ರೆ ಸಾಕು ಅನಿಸ್ಬಿಟ್ಟಿತ್ತು.
ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ಸಿಂಕನ್ನ ಸೋಪ್ ಹಾಕಿ ಕ್ಲೀನಾಗಿ ಸಿಂಕೆಲ್ಲ ತೊಳೆದು, ಒರೆಸೋ ಬಟ್ಟೆ ಎಲ್ಲ ತೊಳೆದು ಅಲ್ಲೇ ಇದಾಕ್ಬಿಟ್ಟು ನೋಡಿ ನೀರೆಲ್ಲ ಹಾಕಿ ಕ್ಲೀನಾಗಿ ತೊಳ್ಕೊಂಡು, ಮನೆ ನಾವು ಎಷ್ಟು ಕ್ಲೀನಾಗಿ ಇಟ್ಕೋತೀವಿ ಅಷ್ಟು ನಮಗೇ ಇಷ್ಟ ಆಗುತ್ತೆ ಅಡುಗೆ ಮನೇಲಿ ಬಂದು ಕೆಲಸ ಮಾಡೋದಕ್ಕೆ. ಇಲ್ಲಾಂದರೆ ಏನು ಕಸಿ ಬಿಸಿ ಅನಿಸುತ್ತೆ, ಅಡುಗೆ ಮನೆಗೆ ಬರೋಕ್ಕೆ ಒಂಥರ ಏನೋ ಅನಿಸುತ್ತೆ. ಕ್ಲೀನ್ ಆಯಿತು. ಇನ್ನೊಂದು ಸ್ಟವ್ ಒಂದು ಕ್ಲೀನ್ ಮಾಡಿಬಿಟ್ರೆ ಮುಗೀತು ಅಡುಗೆ ಮನೆ ಕೆಲಸ. ನಾನು ನೈಟೆಲ್ಲ ಒರೆಸಿದ್ದೀನಿ, ಬಟ್ ಇನ್ನೊಂದು ಸತಿ ಒರೆಸ್ತಾ ಇದ್ದೀನಿ. ಏನೋ ಅದು ಅದು ಕೆಲಸ ಮಾಡಿದ ಮೇಲೆ ಈ ಕೆಲಸ ಮಾಡಬೇಕು ಅನಿಸುತ್ತೆ, ಅದಕ್ಕೋಸ್ಕರ ಅಷ್ಟೇ. ಅಷ್ಟೇನು ಗಲೀಜಾಗಿಲ್ಲ, ಸ್ವಲ್ಪ ಗಲೀಜಾಗಿದೆ, ಆದರೂ ಪರವಾಗಿಲ್ಲ, ಅಭ್ಯಾಸ ಅಲ್ವಾ ದಿನ ಮಾಡಿ ಮಾಡಿ. ಹಾಗಾಗಿ ಎಲ್ಲನೂ ಒರೆಸಿಟ್ಬಿಟ್ರೆ ನೆಮ್ಮದಿ ನೆಮ್ಮದಿಯಾಗಿ ಅಡುಗೆ ಮಾಡಿ ತಿಂಡಿ ಮಾಡಿ ತಿನ್ಬೋದು ಅಂತ. ಇವತ್ತು ಸಂಡೇ ಆಗಿರೋದ್ರಿಂದ ಲೇಟಾಗೆದ್ದು ಲೇಟಾಗಿ ಎದ್ದು ಎಲ್ಲ ಕೆಲಸನ ಮುಗಿಸಿ ಬಟ್ಟೆ ಎಲ್ಲ ತೊಳೆಯೋದಿದೆ. ನನ್ನ ಮಗಳಿದ್ದಾಳೆ, ಅವಳು ಸ್ವಲ್ಪ ಜಾಲ್ಸಿ ಅವಳು ಒಣೆ ಹಾಕತ್ತಾಳೆ. ಅಷ್ಟು ಹಾಕ್ಕೊಟ್ಬಿಟ್ಟು ಬಂದುಬಿಟ್ರೆ ಅವಳು ಅವಳ ಕೆಲಸ ಅದಿರುತ್ತೆ. ನಾನು ಬಂದು ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಡು ಪಾತ್ರೆ ಎಲ್ಲ ತೊಳೆದು ತಿಂಡಿ ಪ್ರಿಪೇರ್ ಮಾಡಿ ಅವಳು ಕೊಡಬೇಕು. ಹಾಂ ನೋಡಿ ಎಷ್ಟು ಬೇಗ ಎಲ್ಲ ಕೆಲಸ ಮಾಡಿ ಕ್ಲೀನ್ ಮಾಡಿಬಿಟ್ಬಿಟ್ಟೆ. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ಇವಾಗ ಅಡುಗೆ ಮನೆ ಒಳಗಡೆ ಹೋಗಿ ಅಡುಗೆ ತಿಂಡಿ ಪ್ರಿಪೇರ್ ಮಾಡಬೇಕು ಅನಿಸುತ್ತೆ. ಇವತ್ತು ನಾನು ಒಂದೇ ಕುಕ್ಕರಲ್ಲಿ ಸಿಹಿ ಪೊಂಗಲ್ ಮತ್ತು ಕಾರ ಪೊಂಗಲ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ಇದು ಈ ಥರ ಬರುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಬಟ್ ಟೈಮ್ ಇಲ್ಲದೆ ಇರೋ ಕಾರಣ ಈ ಥರ ಮಾಡಿಕೊಂಡ್ರೆ ಟೈಮ್ ಸೇವ್ ಆಗುತ್ತೆ, ಬೇಗನೂ ಆಗುತ್ತೆ, ರುಚಿಯಾಗಿ ತಿನ್ಬೋದು ನಾವು. ನಿಮ್ಮ ಹಬ್ಬಗಳಲ್ಲೆಲ್ಲ ನೀವು ಮಾಡ್ಕೊ ತಿಂತೀರಾ, ಬಟ್ ನಮಗೂ ಆಸೆ ಆಗುತ್ತೆ ತಿನ್ನಬೇಕಲ್ಲ ಅಂದ್ಕೊಂಡು ಮಕ್ಕಳು ಕೇಳ್ತಾಯಿದ್ರು, ಹಾಗಾಗಿ ನಾನು ಮಾಡಿಕೊಡ್ತಾಯಿದ್ದೀನಿ. ನಾಳೆ ಹಬ್ಬ, ಇವತ್ತೇ ಮಾಡ್ತಾಯಿದ್ದೀನಿ, ಸಂಡೇ ಇರೋದ್ರಿಂದ. ನಾಳೆ ರಜೆ ಇದೆ, ಬಟ್ ಇವತ್ತು ತಿಂಡಿಗೆ ಏನು ಮಾಡೋದ, ಬೇಗ ಆಗುತ್ತೆ ಇದು. ಒಂದೇ ಕುಕ್ಕರಲ್ಲಿ ಎರಡಿದು ಅಂದ್ಕೊಂಡು ಕುಕ್ಕರಲ್ಲಿ ಅನ್ನ ಬೆಂದಿದೆ ನೋಡಿ, ಅದನ್ನು ಸ್ವಲ್ಪ ಒಂದು ಬೌಲಲ್ಲಿ ಎತ್ತಿಟ್ಟಿದ್ದೀನಿ ಸಿಹಿ ಪೊಂಗಲ್ಗೆ. ಮತ್ತು ಖಾರ ಪೊಂಗಲ್ಗೆ ಇನ್ನೊಂದು ಅರ್ಧ ಇಟ್ಕೊಂಡಿದ್ದೆ. ಅದಕ್ಕೆ ಉಪ್ಪಾಕಿ ಸ್ವಲ್ಪ ಬಿಸಿನೀರು ಹಾಕಿ ತೆಳು ಮಾಡಿಕೊಂಡೆ. ಇದಕ್ಕೆ ಪಾಕ ತೆಗ್ದಿದ್ನಲ್ಲ ಅದನ್ನೇ ಒಂದು ಬೌಲಲ್ಲಿ ಅನ್ನ ಎತ್ತಿಟ್ಟಿದೆ ಅಲ್ವಾ, ಅದನ್ನು ತೆಗೆದು ಮಾಮೂಲಿ ಬೆಲ್ಲದ ನೀರಿದೆಯಲ್ಲ ಅದಕ್ಕೆ ಹಾಕಿ ಬಿಟ್ಬಿಟ್ಟೆ. ಅದು ಇವಾಗ ಸ್ವಲ್ಪ ಬೆಂದು ಸ್ವಲ್ಪ ಗಟ್ಟಿಯಾಗಲಿ. ಅದುವರೆಗೆ ನೋಡಿ ಇನ್ನೊಂದು ಕುಕ್ಕರಲ್ಲಿ ಅನ್ನ ಇತ್ತಲ್ಲ ಅದನ್ನು ಸ್ವಲ್ಪ ತೆಳು ಮಾಡಿ ಇಟ್ಕೊಂಡು ಬಿಸಿನೀರು ಹಾಕಿ ಸ್ವಲ್ಪ ತೆಳು ಮಾಡ್ಕೊಂಡೆ ಅಷ್ಟೇ, ಗಟ್ಟಿ ಇರ್ಬೋದು ಪೊಂಗಲ್ಲು ಅಂತ. ಅದಕ್ಕೆ ಒಗ್ಗರಣೆ ಕೊಟ್ಕೊಳ್ಳೋದ ಅಷ್ಟೇ ಕೆಲಸ, ಬೇಗ ಆಗುತ್ತೆ. ಒಗ್ಗರಣೆಗೆ ಎಣ್ಣೆ ಹಾಕ್ತಾಯಿದ್ದೀನಿ. ತುಪ್ಪ ಕೂಡ ಹಾಕ್ಬೋದು ನೀವು, ಆದರೆ ನಾನು ಎಣ್ಣೆ ಎಣ್ಣೆ ಹಾಕ್ತಾಯಿದ್ದೀನಿ. ಅದಕ್ಕೆ ಜೀರಿಗೆ, ಮೆಣಸು, ಸಣ್ಣದಾಗಿ ಕಟ್ಟಿರೋ ಕಾ ಕಟ್ ಮಾಡಿರೋ ಕಾಯಿ ಮತ್ತು ಸ್ವಲ್ಪ ಜಜ್ಜಿರೋ ಇದು ಶುಂಠಿ, ಅದಾದಮೇಲೆ ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಅಷ್ಟನ್ನು ಒಗ್ಗರಣೆ ಹಾಕೋಬೇಕು. ಒಗ್ಗರಣೆ ಹಾಕ್ದಮೇಲೆ ಅದಕ್ಕೆ ತೆಗೆದು ಅನ್ನ ಬೇಯಿಸಿದ್ವಲ್ಲ ನಾವು, ಹೆಸರು ಕಾಳು ಮತ್ತು ರೈಸ್ ಹಾಕಿ ಅದ್ರ ಜೊತೆಗೆ ಮಿಕ್ಸ್ ಮಾಡಿ ಉಪ್ಪು ಕರೆಕ್ಟಾಗಿದೆಯಾ ನೋಡಿ ಉಪ್ಪು ಹಾಕ್ಕೊಳ್ಳಿ. ಇಷ್ಟೇ, ಎಷ್ಟು ಬೇಗ ರೆಡಿ ಆಯಿತು ನೋಡಿ. ಈ ಕಡೆ ಸಿಹಿ ಪೊಂಗಲು ಆಗ್ತಾಯಿದೆ, ಈ ಕಡೆ ಕಾರ ಪೊಂಗಲು ಆಗ್ತಾಯಿದೆ. ಕಾರ ಪೊಂಗಲ್ ಅಂತೂ ಆಲ್ಮೋಸ್ಟ್ ರೆಡಿನೇ ಆಗೋಯ್ತು. ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾನೆ ಪೊಂಗಲ್ ರೆಡಿಯಾಗಿದೆ. ತುಂಬಾ ಚೆನ್ನಾಗಿತ್ತು. ನಾನು, ಮಕ್ಕಳು, ನಮ್ಮ ಹಸ್ಬೆಂಡೆಲ್ಲ ತುಂಬ ಇಷ್ಟಪಟ್ಟು ತಿಂದರು. ಮತ್ತು ಸಿಹಿ ಪೊಂಗಲು ನೋಡಿ ನೀರೆಲ್ಲ ಗಟ್ಟಿಯಾಗಿ ಬಂದಿದೆ. ಇಷ್ಟು ಅದಕ್ಕೆ ಬಂದರೆ ಸಾಕು. ಇದನ್ನು ನಾವು ಒಂದು ಸೈಡಲ್ಲಿ ಎತ್ತಿಟ್ಬಿಟ್ಟು ಇದಕ್ಕೂ ಒಗ್ಗರಣೆ ಕೊಡೋದ. ಗೋಡಂಬಿ, ಬಾದಾಮಿ, ಇದಕ್ಕೆ ಕಾಯಿ ಕೊಬ್ಬರಿ ತುರಿ ಇದ್ದರೆ ಕೊಬ್ಬರಿ ತುರಿ, ಇಲ್ಲಾಂದರೆ ಕಾಯಿ ತುರಿ ಎರಡು ಬೇಕಾದರೂ ಹಾಕ್ಬೋದು. ಇದಕ್ಕೆ ನಾನು ಕೊಬ್ಬರಿ ತುರಿ ಹಾಕ್ತಾಯಿದ್ದೀನಿ. ಕೊಬ್ಬರಿ ತುರಿ ಹಾಕಿ ಒಂದು ಮಿಕ್ಸ್ ಮಿಕ್ಸ್ ಇಟ್ಬಿಟ್ಟು ಪಕ್ಕಕ್ಕೆ ಎತ್ತಿಟ್ಬಿಟ್ಟು ಇದಕ್ಕೆ ಸ್ವಲ್ಪ ತುಪ್ಪ ಹಾಕಿ ಒಗ್ಗರಣೆ ಕೊಡೋದ. ಓಕೆ, ಸಿಹಿ ಪೊಂಗಲ್ಲು ಕೂಡ ಆಲ್ಮೋಸ್ಟ್ ರೆಡಿ ಆಗ್ತಿದೆ. ಎಷ್ಟು ಬೇಗ ರೆಡಿ ಆಯಿತು ಅಂದರೆ ಅದನ್ನೇ ಹೇಳೋದು ನಾವು, ನಾವು ಹೇಗೆ ಕೆಲಸ ಮಾಡ್ತೀವಿ ಆಗ ಅಂತ. ಸೋಂಬೇರಿತನದಿಂದ ನಾವು ಕೂತ್ಕೊಂಡ್ರೆ ಹಂಗೆ ಆಗೋಗುತ್ತೆ. ಈಗ ಹೋಟ್ಲುಗಳಲ್ಲಿ ತರಿಸಿದ್ರು ನಾವು ತುಂಬ ದುಡ್ಡು ಖರ್ಚು ಮಾಡಬೇಕಾಗುತ್ತೆ. ಏನಿಲ್ಲ, ಹತ್ತು ನಿಮಿಷ ಕೆಲಸ ಅಷ್ಟೇ, ಬೇಗ ಬೇಗ ಮಾಡ್ಕೋಬೋದು. ಈ ಪೊಂಗಲ್, ಸಿಹಿ ಪೊಂಗಲ್, ಖಾರ ಪೊಂಗಲ್ ಏನು ಹತ್ತರಿಂದ ಹದಿನೈದು ನಿಮಿಷದಲ್ಲಿ ರೆಡಿಯಾಗಿ ಹೋಗುತ್ತೆ. ಟ್ರೈ ಮಾಡಿ. ಇದಕ್ಕೆ ಗೋಡಂಬಿ, ಬಾದಾಮಿ, ದ್ರಾಕ್ಷಿ, ಏಲಕ್ಕಿ ಅಷ್ಟನ್ನು ಹಾಕ್ಕೊಂಡು ಒಗ್ಗರಣೆ ಕೊಟ್ಕೊಂಡ್ರೆ ಆಗೋಯ್ತು. ಸಿಹಿ ಪೊಂಗಲ್ ಕೂಡ ರೆಡಿ ಆಯಿತು. ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ. ಟೈಮ್ ಅಂತೂ ತುಂಬ ಸೇವ್ ಆಗುತ್ತೆ. ಒಂದು ಸತಿ ಟ್ರೈ ಮಾಡಿ ಹೇಗಿರುತ್ತೆ ಅಂತ ನೋಡಿ, ಎಷ್ಟು ಚೆನ್ನಾಗಿದೆ. ಅದಕ್ಕೆ ಕಾಯಿ ಚಟ್ನಿ.